Hi hello, welcome back to my channel. First of all ನಮ್ಮ ಆರ್ ಸಿ ಬಿಗೆ ತುಂಬ ಧನ್ಯವಾದಗಳು. ಆರ್ ಸಿ ಬಿ ಟೀಮ್ಗೆ ಜೈ. ಒಂದೊಂದು ಸರಿ ಹೇಳ್ತೀನಿ, ಆರ್ ಸಿ ಬಿ ಜೈ, ಆರ್ ಸಿ ಬಿಗೆ ಜೈ ಆಗಲಿ. ನೋಡಿದ್ರಲ್ಲ ಹೆಂಗಿತ್ತಂತೆ ಮ್ಯಾಚ್. ಬರೀ ಆಫ್ಟರ್ ಲಾಸ್ಟ್ ಹೊಡೆದಾರ one fifty eight one fifty eight run ಹೊಡೆದಾರೆ. ಮೊನ್ನೇನೋ ಭಾಳ ಹಾರಾಡಿದ್ರೆ, ಭಾಳ ಏನೋ ಒಂಥರ ಭಾಳ ಖುಷಿ ಪಟ್ಟಂಗೆ ಆತವ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ. ಹಂಗಂತೇಳಿ ನಾವು ಹಿಂಗೆ ಕಮ್ಮಿ ಇಲ್ಲ, ನಾವು ನಮ್ಮ ಹೋಮ್ ಗ್ರೌಂಡ್ ಸೋತಿರ್ಬೋದು, ಬಟ್ ಬೇರೆ ಗ್ರೌಂಡ್ ಮನೆ ಹೋಗಿ ಹೊಡಿತೇವೆ, ಬರೋಬ್ಬರ್ ಹೊಡಿತೇವೆ. ಭಾಳ ಈಗ ಎಷ್ಟು ಏಳು ವಿಕೆಟಿಂದ ಗೆದ್ವಿ ನಾವು. ಹ್ಞೂ ದೇವದತ್ ಪಡಿಕ್ಕಲ್ ಹೊಡೆದಪ್ಪ ಹೊಡೆದಪ್ಪ ಮೂವತ್ತೈದು ಬಾಲ್ ಅರವತ್ತೊಂದು ರನ್. ಹಾಂ ಡಮ್ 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 ಅದು ಒಂದೇ ಕಡೆಯಿಂದ ಒಂದು ಸೈಡಿಂದ ಹೊಡ್ಯಾದ್ಬಿಟ್ಟ. ಆಮೇಲೆ ಬಂದುಬಿಟ್ಟು ವಿರಾಟ್ ಕೊಹ್ಲಿ ಅವ್ರು ಹೊಡೆದ್ರು. ಅವರು ಫಿನಿಶಿಂಗ್ ಹೆಂಗಿತ್ತು ಹಂಗೆ ಫಿನಿಶಿಂಗ್ ನಾಲ್ಕು ರನ್ ಬೇಕಾಗಿತ್ತು, ಎರಡು ರನ್ ಜಾಸ್ತಿ ನೋಡಿದ್ವಿ ನಾವು, ಸಿಕ್ಸ್ ಹೊಡೆದ್ಬಿಟ್ವಿ. ಅದ್ದರಿ ಆರ್ ಸಿ ಬಿ ಇರೋ ತಾಕತ್ತು ಪವರ್ ಆರ್ ಸಿ ಬಿ. ನಾವು ಏನೋ ಹೋಮ್ ಗ್ರೌಂಡ್ ಸೋತೀವಿ ಹೋಮ್ ಗ್ರೌಂಡ್ ಸೋತೀವಿ ಅಂತ ಭಾಳ ಜನ ಭಾಳ ಮಾತಾಡಿದ್ರೆ ಅಸಹ್ಯ ಮಾಡತ್ತಿದ್ರು. ನಮ್ಮ ಆರ್ ಸಿ ಬಿ ಟೀಮ್ನಾರ, ಸೊ ಆರ್ ಸಿ ಬಿ ಟೀಮ್ನಾರ ಅಂತ ನೋಡಿ, ಆರ್ ಸಿ ಬಿ ಫ್ಯಾನ್ಸು ಏನೇನೋ ಮಾತಾಡಿದ್ರು ಹಂಗೆ ಹಿಂಗೆ ಅಂತೇಳಿ. ಬಟ್ ಇವತ್ತು ಅವ್ರಿಗೆ ಗೊತ್ತಾಗಿರ್ಬೇಕು ಹೆಂಗೈತಿ, ಹೆಂಗೆ ಅದಾರ ಹುಡುಗರು ಅಂತ ಅನ್ನೋದಂತ. ಅಲ್ಲೇನೋ ಬೇಕಂತ ನಾವೇ ಸೋತಿಲ್ಲ ಬೆಂಗಳೂರೊಳಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ. ಅಲ್ಲೇನೋ ಟಾಸ್ ಡಿಲೇ ಆತು, ಅದಾತು, ಮಳೆ ಬಂತು, ಎಲ್ಲ ಇದಾತು, ಏನೋ ಬೈ ಮಿಸ್ಟೇಕ್ ಏನೋ ಇದಾಗಿ ಸೋತಂಗೆ. ಬಟ್ ಸೋಲು ಮಾತೇ ಇಲ್ಲ. ಏನ ನೀವು ಹೊಕ್ಕ ಹೊಡಿತೇವೆ ಹೊಡಿತೇವೆ ಹೊಡಿತೇವೆ. ಮೊನ್ನೆ ಸರಿ ಆದಂಗೆ ಈ ಸರಿ ಹೆಂಗಿತ್ತು ಬ್ಯಾಟಿಂಗ್, ಹೆಂಗಿತ್ತು ಚೇಸಿಂಗ್ ಹೆಂಗಿರೋದು ಹಂಗೆ ಚೇಸಿಂಗ್ ಅಂದ್ರೆ ಚೇಸಿಂಗೆ. ಒಮ್ಮೆ ಓಡಾತ್ತೀವಿ ಅಂದ್ರೆ ನಿಂತೀವಿ ಅಂತಂದ್ರೆ ಯಾರಿಗೆ ಕೇಳೋ ಮಕ್ಕಳಲ್ಲ. ಆರ್ ಸಿ ಬಿ ಗೆದ್ದಿದ್ದಕ್ಕೆ ತುಂಬ ಖುಷಿ ಆಯ್ತು ಇವತ್ತಿನ ಮ್ಯಾಚ್. ಸೊ ಫ್ಯಾನ್ಸಿಗೆಲ್ಲ ಇವತ್ತೊಂಥರ ಭಾಳ ಭಾಳ ಖುಷಿ ಆಯ್ತು, ನಮ್ಮೆಲ್ಲರಿಗೂ ಖುಷಿ ಆಯ್ತು. ಸೊ ಖುಷಿ ಆಯ್ತು. ಇನ್ನೂ ನೆಕ್ಸ್ಟ್ ಮ್ಯಾಚ್ ಐತಿ, ಇರಲಿ, ಅದು ಗೆಲ್ತೇವೆ ನಾವು ಈ ಸರಿ ಅಂತೂ. ಈ ಸಲ ಕಪ್ಪು ನಮ್ಮದೇ. ಮನೆ ಎಂಟ್ರಿ ಕೊಟ್ಟ ಕೊಡ್ತೀವಿ, ಈ ಸಲ ಕಪ್ಪು ಹೊಡಿತೀವಿ, ಪಕ್ಕಾ ಹೊಡಿತೇವೆ. ಇಷ್ಟು ವರ್ಷ ಆಗಿದ್ದೆ ಬೇರೆ, ಈಗ ಆಗಿದ್ದೆ ಬೇರೆ. ಇಷ್ಟು ವರ್ಷ ಇಷ್ಟು ದಿನ ಕಳೆದಿದ್ದೆ ಬೇರೆ, ಇನ್ನು ಮುಂದೆ ಆಗೋದೇ ಬೇರೆ. ಗೊತ್ತಾಯ್ತಾ? ಆರ್ ಸಿ ಬಿ ಅಂದ್ರೆ ಆರ್ ಸಿ ಬಿ, ಬಿಟ್ಕೊಡಂಗಿಲ್ಲ ಬಿಟ್ಕೊಡಂಗಿಲ್ಲ. ಈ ಸಲ ಕಪ್ಪು ನಮ್ಮದೇ. ಸೋತರು ಅಷ್ಟು ಹೀನಾಯವಾಗಿ ಸೋಲ್, ನಾವೇ ಹೀನಾಯವಾಗಿ ಸೋತಿಲ್ಲ ಲಾಸ್ಟ್ ಟೈಮ್. ಬಟ್ ಅದು ಗೆಲ್ತೆ ಗೊತ್ತಾ, ಅದ್ರ ಪಟ್ಟಿರ್ತೈತಿ, ಆಪರಿ ಗೆಲ್ತೆ. ಓಕೆ, ಮತ್ತೆ ಸಿಗೋಣ ನೆಕ್ಸ್ಟಿನ ನೆಕ್ಸ್ಟ್ ಮ್ಯಾಚಿಂದ ರಿವ್ಯೂ ಬಂದೇ ಬರ್ತೀನಿ. ಭಾಳ ಖುಷಿ ಆಯ್ತು, ಭಾಳ ಹೊತ್ತು ನಾನು ಮಾಡ್ಬೇಕು ಮಾಡ್ಬೇಕು ಅಂದೆ. ಸ್ವಲ್ಪ ನಾನು ನಮಾಜ್ಗೆ ಹೋಗಿದ್ದೆ, ಸೊ ನಮಾಜ್ ಮುಗಿಸ್ಕೊಂಡು ಬಂದೆ ಮಾಡಿದಾರೆ ಅಂತೇಳಿ ಖುಷಿ ಆಯ್ತು. ಜೈ ಆರ್ ಸಿ ಬಿ, ಈ ಸಲ ಕಪ್ ನಮ್ಮದೇ. Okay, bye.